ಬಿಜಾಪುರ ತಾಲೂಕಿನ ಯುವಕುಲಿ ಸಮಾಜದ ಗೌರವ ಅಧ್ಯಕ್ಷ ಮತ್ತೆ ಮಾಜಿ ಕಲಬುರಗಿ ಜಿಲ್ಲೆಯ ನಿರೀಕ್ಷಣಾ ಮಿಗರ್ ಜಿಲ್ಲಾ ಜನಸಂಘದ ಅಧ್ಯಕ್ಷ. ಇವಾಗ ನಮ್ಮ ಧೋರಣೆ ಒಟ್ಟಿನಲ್ಲಿ ನಮ್ಮ ರಾಜ್ಯ ಗಂಗಾ ಮತಸ್ತರ ಸಂಘದಲ್ಲಿ ಆದ ಅವ್ಯವಹಾರದ ದುಡ್ಡನ್ನ ಕಟ್ಟಬೇಕು. ಎರಡು ಕೋಟಿ ಇಪ್ಪತ್ನಾಲ್ಕು ಎರಡು ಕೋಟಿ ನಲವತ್ನಾಲ್ಕು ಲಕ್ಷ ದುಡ್ಡನ್ನ ಅವರಿಂದ ಜಮಾ ಮಾಡ್ಕೋಬೇಕು ಸಂಘಕ್ಕೆ ಒಂದು. ಅದಾದ ಮೇಲೆ ಇವಾಗೇನು ಎಲೆಕ್ಷನ್ ಘೋಷಣೆ ಮಾಡಿದ್ದಾರೆ, ನಾವು ಸರ್ಕಾರದಿಂದ ಸಿ ಎಂ ಸಿದ್ದರಾಮಯ್ಯ ಅವ್ರಿಗೂ ಕೂಡ ಮನವಿ ಕೊಟ್ಟು ಅವ್ರ ಕಡೆಯಿಂದನೂ ಸಂಘಕ್ಕೆ ನಾವು ಎಲೆಕ್ಷನ್ ಕೊಟ್ಟರು ಕೂಡ ಸಿದ್ದರಾಮಯ್ಯ ಅವ್ರನ್ನು ಕೂಡ ಅವ್ರ ಪತ್ರಕ್ಕೂ ಲೆಕ್ಕಿಸದೆ ಇವಾಗೇನು ಎಲೆಕ್ಷನ್ ಘೋಷಣೆ ಮಾಡಿದ್ದಾರೆ ಸಹಕಾರ ಸಂಘದವರು, ಇಲಾಖೆಯವರು, ಆ ಅವ್ರನ್ನ ಈ ಮ್ಯಾಟ್ರಿಂದ ವಜಾ ಮಾಡಿ ಅವ್ರನ್ನ ಅಮಾನತ್ ಮಾಡ್ತಕ್ಕಂಥದ್ದು ನಮ್ದು ಒಕ್ಕೊರ್ಲ ಆಗ್ರಹ ಇದೆ ಇವತ್ತು. ಸೊ ಈ ಆಗ್ರಹಕ್ಕೆ ಸ್ಪಂದಿಸದೇ ಇದ್ರೆ ಒಂದು ವೇಳೆ ಇವರು ಹಿಂಗೆ ತರತುರಿಯಲ್ಲಿ ಎಲೆಕ್ಷನ್ ಮಾಡಿ ಮಾಡ್ತಾರೆ, ಆ ಮಾಡ್ದಾದ ನಂತರ ಏನ್ ಮಾಡ್ತಾರೆ ಇವಾಗ ಅದು ಯಾಕೆ ಮಾಡ್ತಾ ಇದಾರೆ ಅಂದ್ರೆ ಈ ಅಧಿಕಾರಿಗಳನ್ನ ಕಟ್ಕೊಂಡು ದಾವಣಗೆರೆಯಲ್ಲಿ ಏನ್ ಮಾಡಿದಾರೆ, ಒಂದು ಬೈಲಾ ತಿದ್ದುಪಡಿ ಮಾಡ್ಕೊಂಡು ಬೇಕಾದವರ ಸದಸ್ಯರನ್ನ ಇಟ್ಕೊಂಡು ಬೇಡವಾದವ್ರನ್ನ ತೆಗೆದ್ಬಿಟ್ಟು ಬೈಲಾ ಅವ್ರಿಗೆ ಮನಸ್ಸಿಗೆ ಬಂದಂಗೆ ತಿದ್ದುಪಡಿ ಮಾಡ್ಕೊಂಡು ತಾಲೂಕಿಂದ ಒಬ್ಬರು ಇಲ್ಲಿ ಬಂದು ವೋಟ್ ಮಾಡತಕ್ಕಂಥದ್ದು ಪಿತೂರಿ ಮಾಡ್ಬಿಟ್ಟು ಅವ್ರು ಇವಾಗ ಆಲ್ರೆಡಿ ಅವ್ರ ಬೈಲಾ ಪ್ರಕಾರ ಎಲ್ಲಾನು ರೆಡಿ ಮಾಡ್ಕೊಂಡಿದ್ದಾರೆ. ಒಂದು ವೇಳೆ ನಾವು ಇದೇ ರೀತಿನ ಅವ್ರನ್ನ ಇಟ್ಕೊಂಡು ನಾವು ಎಲೆಕ್ಷನ್ ಮಾಡಿದ್ರೆ ಸಮಾಜಕ್ಕೆ ಆಗ್ತಕ್ಕಂಥ ಮೋಸ ಮತ್ತಂತಿಗೆ ನಮ್ಮ ಸಮಾಜ ಯಾವ ಈಗಾಗಲೇ ಒಂದು ಇಪ್ಪತ್ತು ವರ್ಷ ಹಿಂದೆ ತಳ್ಳಿದ್ದಾರೆ ಇವರೆಲ್ಲ ಅವ್ಯವಹಾರದಿಂದ, ಸಮಾಜ ಸಂಘ ಅಸಂಘಟನೆ ಕೆಲಸದಿಂದ. ಸೊ ಅದು ಆಗಬಾರ್ದು. ಎಲೆಕ್ಷನ್ ಆಗ್ಬೇಕು ಅಂತಂದ್ರೆ ಅವ್ರನ್ನ ಅಮಾನತಲ್ಲಿ ಇಟ್ಬಿಟ್ಟು ಎಲೆಕ್ಷನ್ ಮಾಡ್ಬೇಕು. ಒಂದ್ ವೇಳೆ ಅದೇ ತರ ಅದನ್ನ ಬಿಟ್ಟು ನಮ್ಮ ಇವೆಲ್ಲ ಸಮಾಜದ ಧೋರಣೆಯನ್ನ ಬದಿಗಿಟ್ಟು ನೀವು ಒಂದ್ ವೇಳೆ ಎಲೆಕ್ಷನ್ ಮಾಡ್ತೀರಪ್ಪ ಅಂತಂದ್ರೆ ಒಂದು ಉಗ್ರವಾದ ಹೋರಾಟ ನೀವು ಎದುರಿಸಬೇಕಾಗುತ್ತೆ ಅಂತಕ್ಕಂಥದ್ದು ಸಹಕಾರ ಮಂತ್ರಿಗಳೇ ರಾಜಣ್ಣನವರು ಹೇಳಕ್ ಇಷ್ಟಪಡ್ತೀವಿ. ಜೊತೆ ಜೊತೆಲಿ ಈಗೇನು ಅಲ್ಲಿ ಅಧಿಕಾರಿಗಳಿದ್ದಾರಲ್ಲ ಅವ್ರ ಮೇಲೆ ತಾವು ಇಮಿಡಿಯೇಟ್ ಆಗಿ ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ತಮ್ಮ ಆ ಸಲಹೆ ಇರಬೇಕು ಅವ್ರಿಗೆ. ಅದ್ರ ಜೊತೆ ಜೊತೆ ಸರ್ಕಾರಕ್ಕೆ ನಾವು ಮನವಿ ಮಾಡ್ತೀವಿ, ಇದು ಇಲ್ಲಿ ಅನ್ಯಾಯ ಆಗಿದೆ, ಇದು ಒಬ್ಬರದು ಇಬ್ಬರದು ಯಾರೋ ಇಬ್ಬರು ಸದಸ್ಯರಿಗೆ ಅನ್ಯಾಯ ಆಗ್ತಕ್ಕಂಥದ್ದಲ್ಲ, ಇದು ನಮ್ಮ ಕೂಲಿ ಸಮಾಜ, ಕಬ್ಬಲಿಗ ಸಮಾಜ, ಬೆಸ್ತ ಸಮಾಜ, ಗಂಗಾಮತ ಸಮಾಜ, ನಾವು ಏನಿದೀವಿ ಇಪ್ಪತ್ತು ಲಕ್ಷ ಮೇಲೆ ಜನಸಂಖ್ಯೆ ಇರ್ತಕ್ಕಂಥ ಸಮುದಾಯಕ್ಕೆ ಇದು ಅನ್ಯಾಯ ಆಗ್ತದೆ. ಇದಕ್ಕೆ ಒತ್ತು ಕೊಟ್ಟು ಇಮಿಡಿಯೇಟ್ ಆಗಿ ಅದ್ರ ಮೇಲೆ ಆಕ್ಷನ್ ತಗೋತಕ್ಕ ತಗೋಬೇಕು. ಆ ಏನ್ ಸಂಬಂಧಪಟ್ಟ ಏನು ಮೋಸ ಸಮಾಜಕ್ಕೆ ಮಾಡಿದ್ದಾರೆ ಅವ್ರನ್ನ ಇಮಿಡಿಯೇಟ್ ಅಮಾನತ್ ಮಾಡ್ಬಿಟ್ಟು ಎಲೆಕ್ಷನ್ ಮಾಡಿದ್ರೆ ನಮ್ಗೆ ಯಾರದೇ ಅಭ್ಯಂತರ ಇಲ್ಲ, ಅದಕ್ಕೆ ನಾವು ಕೂಡ ಸಹಕರಿಸ್ತೀವಿ ಅಂತ ಹೇಳ್ತಾ ಬಂದು ಇನ್ನೊಂದು ನಮ್ಮ ಜನತೆಗೆ ಹೇಳಕ್ ಇಷ್ಟಪಡ್ತೀನಿ, ಸಮಾಜದವರಿಗೆ ಇಷ್ಟೆಲ್ಲ ಸಮಾಜಕ್ಕೆ ಮೋಸ ಮಾಡಿದ್ದಾರೆ. ಆರೂವರೆ ಕೋಟಿ ರೂಪಾಯಿ ಕಲೆಕ್ಷನ್ ಮಾಡಿಬಿಟ್ಟು ಮೂರು ಕೋಟಿ ರೂಪಾಯಿ ನುಂಗಾಕಿದ್ದಾರೆ. ಅದಕ್ಕೆ ಬಿಟ್ಟು ಇನ್ನ ಏನೇನು ನುಂಗಾಕಿದ್ದಾರೆ ಅಂತ ತಮ್ಮ ಎದುರುಗಡೆ ನಾವು ಎಲ್ಲ ಸಮಾಜದ ಗ್ರೂಪಲ್ಲಿ ಎಲ್ಲ ನೋಡಿದೀವಿ. ಇನ್ನು ಮುಂದಾದ್ರೂ ನಾವು ಎಚ್ಚೆತ್ಕೊಂಡು ಸಮಾಜಕ್ಕೆ ಒಳ್ಳೇದ್ ಬೈ ಒಳ್ಳೇದ್ ಮಾಡೋರನ್ನ, ಸಮಾಜಕ್ಕೆ ಒಳಿತ್ ಬಯಸಿರ್ತಕ್ಕಂಥ ಅಭ್ಯರ್ಥಿಗಳನ್ನ ನಾವು.
ಶಿವಲಿಂಗಪ್ಪ, ಮಾಜಿ ಗಂಗಾಮತ ಸಂಘದ ರಾಜ್ಯ ಸಂಘದ ಮಾಜಿ ಖಜಾಂಚಿ ಆಗಿದ್ದೆ ಮತ್ತು ಮಾಜಿ ನೌಕರ ಸಂಘದ ಗೌರವಾಧ್ಯಕ್ಷ ಆಗಿದ್ದೆ ಮತ್ತು ರಾಜ್ಯಾಧ್ಯಕ್ಷವಾಗಿದ್ವಿ. ಈಗ ಸಮಾಜಕ್ಕೋಸ್ಕರ ಎಸ್ ಟಿ ಫೈಲ್ಗೆ ಮತ್ತು ಸಮಾಜಕ್ಕೋಸ್ಕರ ನಾನು ರಿಟೈರ್ ಆದಮೇಲೆ ಭಾಳ ವರ್ಷಗಳಿಂದ ಕೆಲಸ ಮಾಡ್ತಾಯಿದ್ವಿ ಎರಡು ಸಾವಿರದ ಎಂಟರಿಂದ. ಈ ಲಾ ಹೋದ ಸಾರಿ ಎರಡು ಸಾವಿರದ ಹದಿನೆಂಟರಲ್ಲಿ ರಾಜ್ಯ ಗಂಗಾಮತ ಸಂಘದ ಚುನಾವಣೆ ಆದಾಗ ಮೌಲಾಲಿಯವರ ತಂಡವನ್ನು ನಾವು ಎಲ್ಲ ಸೇರಿ ಒಂದು ಏನೋ ಒಂದು ಆಸೆ ಇಟ್ಕೊಂಡು ತಂದಿದ್ವಿ. ಆದರೆ ಆಸೆಗೆ ಅವರು ನಾಲ್ಕೈದು ತಿಂಗಳಿಗೆ ಮಣ್ಣು ಹಾಕಿದರು. ಒಂದು ಕೋಟಿ ರೂಪಾಯಿನ ನಾವು ಸರ್ಕಾರದಲ್ಲಿ ಹೋರಾಟ ಮಾಡಿ ನಾವೆಲ್ಲ ತಂದು ಜಮಾ ಮಾಡಿದ ದಿವಸದಿಂದ ಅವರ ಒಂದು ವರ್ತನೆ ಚೇಂಜ್ ಆಗಿ ಅಲ್ಲಿಂದ ಮತ್ತೆ ಜಿ ಶಂಕರ್ ಅವರು ಎರಡೂವರೆ ಕೋಟಿ ತಂದು ಕೊಟ್ಟರು. ಮತ್ತು ಅಲ್ಲಿಂದ ದೇವಸ್ಥಾನ ಕಟ್ಟಿಸ್ತೀನಿ ಅಂತೇಳಿ, ನನ್ನ ಸ್ವಂತ ದುಡ್ಡಿಂದ ದೇವಸ್ಥಾನ ಕಟ್ಟಿಸ್ತೀನಿ ಅಂತೇಳಿ ಎಲ್ಲ ಕಡೆ ಪ್ರಚಾರ ಮಾಡಿ ನಾವೆಲ್ಲ ಹೋಗಿ ಭಾಷಣ ಮಾಡಿ ಬಂದಿದ್ವಿ. ಆದರೆ ಅವರು ಸ್ವಂತ ದುಡ್ಡಿನಿಂದ ಕ ಪ್ರಚಾರ ಮಾಡದೆ ಸರ್ಕಾರದ ದುಡ್ಡು, ಸಂಘದ ದುಡ್ಡು, ಮಳಿಗೆಗಳ ದುಡ್ಡು, ದಾನಿಗಳ ದುಡ್ಡು ಇವೆಲ್ಲ ಆರು ಕೋಟಿಗೂ ಹೆಚ್ಚಿಗೆ ಕಲೆಕ್ಷನ್ ಮಾಡಿ ಒಂದು ಎರಡು ಮೂರು ಕೋಟಿ ರೂಪಾಯಿ ಕೆಲಸಗಳನ್ನು ಅವ ಮಣ್ಣೂರು ಮೌಲಾಲಿಯವರು ಮತ್ತು ಮಣ್ಣೂರು ನಾಗರಾಜ್ ಅವರು ಮತ್ತು ಈ ಸ ಕೆಲಸದವರು ಕೆಲಸ ಮಾಡಿ ಅದಕ್ಕೆ ಸರಿಯಾದ ಲೆಕ್ಕಪತ್ರ ಹಿಡ್ದಂಗೆ ಅದನ್ನು ಸರ್ಕಾರದಿಂದ ತನಿಖೆಗೊಳಪಟ್ಟು ಅವರು ಎರಡು ಕೋಟಿಗೆ ನಲವತ್ತು ಲಕ್ಷ ಅವ್ಯವಹಾರ ಮಾಡಿದ್ದಾರೆ. ಬೈಲಾಗಳು ಪರ ಮಾಡಿಸಿಲ್ಲ, ಸರಿಯಾಗಿ ಕಾನೂನು ಮಾಡಿಲ್ಲ, ಕ್ಯಾಶ್ ಬುಕ್ ಎಲ್ಲ ಅವರೇ ಕ್ಯಾಶಿಯನ್ನೆಲ್ಲ ಚೆಕ್ಗಳಿಗೆ ಅವರೇ ಸೈನ್ ಮಾಡಿದ್ದಾರೆ ಅಂತ ಭಾಳ ಹನ್ನೊಂದು ಆರೋಪಗಳು ದೃಢಪಟ್ಟಿದ್ದಾವೆ. ಅದನ್ನು ವಸೂಲಿ ಮಾಡಬೇಕು ಅಂತೇಳಿ ವಿಚಾರಣಾಧಿಕಾರಿ ಬರೆದಿದ್ದಾರೆ. ಅದನ್ನು ಎಂಡಾರ್ಸ್ ಮಾಡಿ ಆಡಳಿತಾಧಿಕಾರಿ ಅದನ್ನು ಡಿಸ್ಟ್ರಿಕ್ಟ್ ರಿಜಿಸ್ಟ್ರಾರ್ ಅವರಿಗೆ ಕೊಟ್ಟಿದ್ದಾರೆ. ಆದರೆ ಇನ್ನೂ ಕೂಡ ಅದು ನಡೀತಾ ಇದೆ. ಮಧ್ಯ ಆಡಳಿತಕಾರಿ ಬಂದ ಮೇಲೆ ಕೂಡ ಇವರು ಇನ್ನೂ ಸರಿಯಾಗಿ ಸದಸ್ಯರ ಪಟ್ಟಿ ಕೊಡದೆ ಅದನ್ನು ಎಲ್ಲ ಭಾಳ ವ್ಯತ್ಯಾಸಗಳನ್ನು ಮಾಡಿ ಬೇಕಾದವರನ್ನೆಲ್ಲ ಸೇರಿಸಿ ಬೇಡವಾದವರನ್ನೆಲ್ಲ ತೆಗೆದು ಈಗ ಮತ್ತೆ ಅವರ ಒಂದು ಕುತಂತ್ರದಿಂದ ನಾವು ಅವನ್ನ ಇನ್ನೂ ಚ ಒಂದು ಮುಗಿದ ಮೇಲೆ ಚುನಾವಣೆ ಮಾಡಬೇಕು ಅಂತೇಳಿ ಸಹಕಾರ ಇಲಾಖೆಗಳನ್ನು ಒಪ್ಪಿಸಿದ್ವಿ. ಅಲ್ಲಿ ಏನೇನು ಅಲ್ಲಿ ಕೂಡ ಮತ್ತು ಅವರು ಕೈ ಚಳಕ ಮಾಡಿಬಿಟ್ಟು ಬೇಕಾದ ಒಂದು ಚುನಾವಣೆ ಅಧಿಕಾರಿಗಳನ್ನ ಹಾಕಿಸ್ಕೊಂಡು ಈಗ ಮತ್ತೆ ಎಲೆಕ್ಷನ್ ಡಿಕ್ಲೇರ್ ಮಾಡಿಸಿದ್ದಾರೆ. ಇವೆಲ್ಲ ನೋಡಿದರೆ ನಮ್ಮ ಸಮಾಜಕ್ಕೆ ಮತ್ತು ಬಹಳ ಬಲವಾದ ಪೆಟ್ಟು ಬಡತ ಬ ಸಂಭವ ಇರೋದ್ರಿಂದ ನಾವು ಈ ಪತ್ರಿಕಾಗೋಷ್ಠಿ ಮಾಡಿ ಈ ಬರ್ತಕ್ಕಂಥ ಚುನಾವಣೆಯಲ್ಲಿ ಅಕಸ್ಮಾತ್ ನಡೆಯೋದಾದರೆ ಅವ್ರನ್ನ ಅಮಾನತನ್ನು ನೀಡಬೇಕು, ಅವ್ರ ದುಡ್ಡನ್ನು ವಸೂಲು ಮಾಡಬೇಕು. ಒಂದು ಅಕಸ್ಮಾತ್ ಅವರಿಗೆ ಸ ಆ ಆ ಆ ಟೀಮ್ನವರಿಗೆ ಅವರಿಗೆಲ್ಲ ನಮ್ಮ ಸಮಾಜದ ಎಲ್ಲವರು ಮತ್ತು ಮತ್ತು ಸರ್ಕಾರ ಮತ್ತು ನೀವೆಲ್ಲ ಅವರಿಗೆಲ್ಲ ದೂರ ಇಡಲಿಕ್ಕೆ ಆದಷ್ಟು ಪ್ರಯತ್ನ ಮಾಡಬೇಕು. ಇಲ್ಲಾಂದರೆ ನಮ್ಮದು ನಮ್ಮ ಒಂದು ಟೀಮ್ಗಳಿಂದ ಅದಕ್ಕೆ ಯಾವ ರೀತಿ ಒಂದು ಕಾನೂನು ಹೋರಾಟ ಆಗಿರ್ಬೋದು ಮತ್ತು ಸಹಕಾರ ಸಂಘ ಇಲಾಖೆಯಲ್ಲಿ ಹೋರಾಟ ಆಗಿರ್ಬೋದು ಅವ್ರು ಮಾಡಲಿಕ್ಕೆ ನಾವೆಲ್ಲ ತಯಾರಾಗಿದ್ದೇವೆ. ನಾವು ಮತ್ತೆ ನಮ್ಮ ಸಮಾಜವನ್ನು ಇಂದು ಅಧೋಗತಿಗೆ ಹೋಗಲಿಕ್ಕೆ ಬಿಡೋದಿಲ್ಲ ಅಂತೇಳಿ ಒಂದು ಸಂದೇಶ ಕೊಡಲಿಕ್ಕೆ ಪತ್ರಿಕಾಗೋಷ್ಠಿ ಮತ್ತು ನಮ್ಮ ಜನ ಜನಗೆ ಒಂದು ಕರೆ ಕೊಡ್ತಾ ಇದ್ದೀವಿ.
ಅವರ ಮೇಲೆ ಆಕ್ಷನ್ ತಗೊಳ್ಳದೆ ಮತ್ತೆ ಅವ್ರ ಕಡೆಯಿಂದ ದುಡ್ಡು ಭರಿಸದೆ ಏನಾದ್ರೂ ಒಂದು ಕಾರ್ಯಚಟುವಟಿಕೆ ಅವರು ಸ್ಟಾರ್ಟ್ ಮಾಡಿದ್ರೆ ಎಲ್ಲಾ ಜಿಲ್ಲೆಯಲ್ಲಿ, ಎಲ್ಲಾ ತಾಲೂಕುಗಳಲ್ಲಿ ಪ್ರತಿ ಒಂದು ತಹಸೀಲ್ದಾರ್ ಆಫೀಸ್ ಕಡೆ ಕಚೇರಿ ಸರ್ಕಾರ ವಿರುದ್ಧ ಹೋರಾಟ ಶುರು ಆಗುತ್ತೆ. ಒಂದ್ ವೇಳೆ ನೀವು ಎಲೆಕ್ಷನ್ ಪ್ರಿಪೇರ್ ಮಾಡಿ ಎಲೆಕ್ಷನ್ ಮಾಡ್ತೀರಿ, ಘೋಷಣೆ ಮಾಡ್ತೀರಿ ಅಂತಂದ್ರೆ ಅದ್ರ ಜೊತೆ ಜೊತೆಯಲ್ಲಿ ನಮ್ದು ಕಾನೂನು ಹೋರಾಟ ನಡೀತಾ ಇದೆ. ಆ ಕಾನೂನು ಪ್ರಕಾರ ಎಷ್ಟಾದಷ್ಟು ನಾವು ಪ್ರಯತ್ನ ಮಾಡ್ತಾ ಇದೀವಿ. ಒಂದ್ ವೇಳೆ ಆಗ್ಲಿಲ್ಲ ಅಂದ್ರೆ ಅನಿವಾರ್ಯ ಇದ್ರೆ ಸಮಾಜಕ್ಕಂತೂ ಮೋಸ ಆದ್ರೆ ನಾವು ಖಂಡ್ ಅದನ್ನ ಖಂಡೆ ಖಂಡಿಸ್ತೀವಿ, ಅದ್ರ ವಿರುದ್ಧ ನಾವು ಉಗ್ರ ಹೋರಾಟ ಮಾಡೇ ಮಾಡ್ತೀವಿ ಅಂತ ಹೇಳ್ತಕ್ಕಂಥದ್ದು ಒಂದು ಸಂದೇಶ ನಾನು ಕೊಡ್ತೀನಿ.
ಮಕ್ಕಳ ಹೈಯರ್ ಎಜುಕೇಷನ್, ಮಗಳ ಮದುವೆ, ಕನಸಿನ ಸ್ವಂತ ಮನೆ, ಇದಕ್ಕೆಲ್ಲ ಹೆಂಗೆ ಹಣ ಹೊಂದಿಸ್ಬೇಕಂತ ಟೆನ್ಷನಲ್ಲಿದ್ದೀರಾ? ಇರೋ ಚಿನ್ನನ ಅಡ ಬಿಟ್ಟರೆ ಬಡ್ಡಿ ಮೇಲೆ ಬಡ್ಡಿ ಕಟ್ಟಬೇಕು, ಮಾರಿಬಿಡೋಣ ಅಂದರೆ ಅರ್ಧಕ್ಕರ್ಧ ಕೇಳ್ತಾರಂತ ಆತಂಕದಲ್ಲಿದ್ದೀರಾ?
ಟೆನ್ಷನ್ ಬಿಡಿ, ನೀವು ಅಡವಿಟ್ಟ ಚಿನ್ನವನ್ನ ಬಿಡಿಸಿ ನಿಮ್ಮಲ್ಲಿರೋ ಹಳೆ ಚಿನ್ನವನ್ನ ಇಂದಿನ ಆನ್ಲೈನ್ ರೇಟಿಗೆ ಕೊಂಡುಕೊಂಡು ತಕ್ಷಣ ನಿಮಗೆ ಬಾಕಿ ಹಣ ಕೊಡ್ತೀವಿ.
ಕೋಟ್ಯಾಂತರ ಜನರ ಆತ್ಮವಿಶ್ವಾಸ ಹಿಂದೂಸ್ತಾನ್ ಗೋಲ್ಡ್ ಕಂಪನಿ, ಇದು ನಮ್ಮೆಲ್ಲರ ಕಂಪನಿ.